ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಬರೀ ಹದಿನಾಲ್ಕು ಸೈಟ್ ಅಲ್ಲ, ಸಾವಿರಾರು ಸೈಟ್ ಹೊಡೆದಿರೋದು ಇವಾಗ. ಸಾವಿರಾರು ಸೈಟ್, ಬಹಳ ಜನ ಅವರೇ ಇದರಲ್ಲಿ, ದೊಡ್ಡ ದೊಡ್ಡ ತಿಮಿಂಗಲಗಳು ಅವೆ ಇದ್ರ ಜೊತೆ. ಅವೆಲ್ಲ ಬಯಲಿಗೆ ಬರ್ಬೇಕಾದ್ರೆ ಇದೊಂದು ತನಿಖೆ ಆಗ್ಬೇಕು, ಸಿ ಬಿ ಐ ತನಿಖೆ, ಇಲ್ಲ ಲೋಕಾಯುಕ್ತ ತನಿಖೆ ಆಗ್ಬೇಕು. ಗವರ್ನರ್ ಅವರು ಈಗ ಯಾರೋ ಹೋಗಿ ನೀವು ಇಲ್ಲಿ ನಾನು ಮಂಡ್ಯದ ರೋಡಲ್ಲಿ ಹೋಗ್ತಾ ಇದ್ದೆ, ಅವನು ಯಾರೋ ಬಂದು ನನ್ನ ಕಪ್ಪಾಳಕ್ಕೆ ಹೊಡೆದ್ಬಿಟ್ಟು ಹೊರ್ಟೋದ ಅಂತ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಾ ಅಂತ ಇಟ್ಕೊಳ್ಳಿ. ಪೊಲೀಸರು ಏನ್ ಮಾಡ್ತಾರೆ? ಹೊಡೆದವನೋ ಗಿಡ್ದವನೋ ನೋಡ ಗೊತ್ತಿರಲ್ಲ ಅವ್ರಿಗೆ. ಅವ್ರೇನ್ ನೋಡಿರ್ತಾರ ಪೊಲೀಸರು? ಏನು ನೋಡಿರಲ್ಲ, ಕ್ಯಾಮ್ರಾನು ನೋಡಿರಲ್ಲ ಅವರು. ಒಂದು ಎಫ್ ಐ ಆರ್ ರಿಜಿಸ್ಟರ್ ಮಾಡ್ತಾರೆ, ಈ ತರ ಕಂಪ್ಲೇಂಟ್ ಬಂದಿದೆ, ಇಂಥ ಜಾಗದಲ್ಲಿ ನಾನು ಹೊಡೆದ ಅಂತ ಹೇಳಿ ಬಡ್ದ್ಬಿಟ್ಟು ಆಮೇಲೆ ಹೋಗ್ತಾರೆ ಅಲ್ಲಿ ಮಾಜರ್ಗೆ. ಅಲ್ಲಿ C C T V camera ಇರ್ಬೋದು, ಅಲ್ಲಿ ಅಂಗಡಿಯವನ ಎಲ್ಲ ಕೇಳ್ತಾರೆ, ಏನಪ್ಪ ಹೊಡೆದವನ ಇಲ್ಲ ಅಂತ. ಅದು ತನಿಖೆ. ಈ ಗವರ್ನರ್ ಅವ್ರು ಏನ್ ಮಾಡವ್ರೆ ಅಂದ್ರೆ, ಅವರು ಸಿದ್ದರಾಮಯ್ಯನ ಹಿಡಿದು ಒಳಕಾಕಿ ಅಂತ ಹೇಳಿಲ್ಲ, ಸಿದ್ದರಾಮಯ್ಯನವ್ರನ್ನ ಹಿಡಿದು ಜೈಲಿಗೆ ಹಾಕಿ ಅಂತ ಹೇಳಿಲ್ಲ. ಏನಪ್ಪಾ ಹಿಂಗೊಂದು ಕಂಪ್ಲೇಂಟ್ ಬಂದೈತೆ, ಆ ಕಂಪ್ಲೇಂಟ್ ಅಲ್ಲಿ ಏನೈತೆ ತನಿಖೆ ಮಾಡ್ರಿ ಅಂತ ಹೇಳವ್ರಷ್ಟೇ. ಹೆಂಗೆ ಪೊಲೀಸರು ಆ ಯಾರೋ ಒಬ್ಬ ಕಂಪ್ಲೇಂಟ್ ಯಾರನ್ನ ಕೊಡ್ಲಿ, ಕಂಪ್ಲೇಂಟ್ ಕೊಟ್ಮೇಲೆ ಪೊಲೀಸ್ ಕರ್ತವ್ಯ ಏನೋ ಮಾಡೋದು. ಪೊಲೀಸರು ಹೆಂಗ್ ಕರ್ತವ್ಯ ಮಾಡಿದಾರೋ ಹಂಗೆ ಗವರ್ನರ್ ಅವರು ನಿಮ್ಮ ಈ ಅರ್ಜಿ ಬಂದಿದೆ, ಮೂರ್ ಜನ ಅರ್ಜಿ ಕೊಟ್ಟಿದ್ದಾರೆ, ನೀವು ಲೂಟಿ ಮಾಡಿದ್ದೀರಾ, ಪಕ್ಷಪಾತ ಮಾಡಿದ್ದೀರಾ, ಅಕ್ರಮವಾಗಿ ಸೈಟ್ಗಳನ್ನ ನುಂಗಿದ್ದೀರಾ ಅಂತ ಹೇಳಿ ಕಂಪ್ಲೇಂಟ್ ಬಂದಿದೆ, ಅದ್ರ ಮೇಲೆ ನಿಮ್ಗೆ ತನಿಖೆ ಮಾಡಕ್ಕೆ ಅವಕಾಶ ಕೊಟ್ಟಿದ್ದೀರಿ ಅಷ್ಟೇ. ಜೈಲಿಗೆ ಹಾಕುವಂತ ಕೊಟ್ಟಿಲ್ಲ. ಅದಕ್ಕೆ ಏನ್ ಬಾಯ್ ಬಾಯ್ ಬಡ್ಕಂತ ಇದ್ದೀರಲ್ಲ, ಏನೋ ರಾಜ್ಯಪಾಲರು ಏನೋ ನಮ್ಗೆ ತೊಂದರೆ ಕೊಟ್ಬಿಟ್ಟು ಏನ್ ತೊಂದರೆ ಕೊಟ್ಟವ್ರೆ, ಏನ್ ಮಾಡ್ಬೇಕು ಹೇಳಿ? ಹಂಗಾರೆ ಗವರ್ನರು ನೀನು ಮುಖ್ಯಮಂತ್ರಿ ಆಗ್ಬಿಟ್ರೆ ಏನ್ ಬೇಕಾದ್ರೂ ಮಾತಾ ಮಾಡ್ಬೋದು ಅಂತನಾ? ಎಷ್ಟು ಬೇಕಾದ್ರೂ ಲೂಟಿ ಮಾಡ್ಬೋದು ಅಂತನಾ?
ಹಿಂದೆ ಅಧ್ಯಕ್ಷರೇ, ನಾನು ಅಧ್ಯಕ್ಷರು ಕಾಫಿ ಕೂಡ ಕರ್ಕೊಂಡು ಕೊಡ್ಸಿದ್ರು. ಅದಕ್ಕೆ ಹೇಳ್ತಾ ಇದ್ರು, ಹಿಂದೆ ನಿಮ್ಮ ನಮ್ಮ ಮೇಲೆ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಬಿಜೆಪಿ ಮೇಲೆ ಆಪಾದನೆ ಮಾಡಿದ್ರಪ್ಪ. ಫಾರ್ಟಿ ಪರ್ಸೆಂಟ್ ನಲವತ್ತು ಅಂದ್ರೆ ನೂರು ರೂಪಾಯಿ ಅಂದ್ರೆ ನಲವತ್ತು ರೂಪಾಯಿ ನುಂಗಾಕಿದ್ದೀರಾ ಅಂತ. ನಲವತ್ತು ರೂಪಾಯಿಗೆ ಜಿ ಎಸ್ ಟಿ ಬೇರೆ ಬರ್ತೈತೆ, ಹದಿನೆಂಟು ಪರ್ಸೆಂಟು. ಎಷ್ಟು? ಐವತ್ತೆಂಟು ಪರ್ಸೆಂಟು. ಕಾಂಟ್ರಾಕ್ಟರ್ಗೆ ಎಷ್ಟು ಬರಬೇಕು? ಅವನೊಂದು ಇಪ್ಪತ್ತು ಪರ್ಸೆಂಟು, ಅರವತ್ತೆಂಟು, ಎಪ್ಪತ್ತೆಂಟು. ಇನ್ನು ಇಪ್ಪತ್ತು ಪರ್ಸೆಂಟ್ ಯಾರನ್ನ ಕೆಲಸ ಮಾಡ್ತಾರ? ಹದಿನೈದು ತಿಂಗಳಾಯ್ತು ನಿಮ್ಮ ಯೋಗ್ಯತೆಗೆ, ಕಾಂಗ್ರೆಸ್ ಅವರ ಯೋಗ್ಯತೆಗೆ ಎಲ್ಲಪ್ಪ ತನಿಖೆ ಆಗಿಲ್ಲ? ಅದೇನೋ ಫಾರ್ಟಿ ಪರ್ಸೆಂಟ್ ಅಂದ್ರಲ್ಲ, ಎಲ್ಲಿ ಒಂದು ಇಡೀ ಕರ್ನಾಟಕ ಅಂದ್ರಿ, ಇಡೀ ಕರ್ನಾಟಕದಲ್ಲಿ ಎಲ್ಲಾದ್ರೂ ಒಂದು ಒಂದೇ ಒಂದು ಆ ತರ ಇನ್ಸಿಡೆಂಟ್ ಆಗಿರುವಂತದ್ದು ಇದುವರೆಗೂ ಹದಿನೈದು ತಿಂಗಳಾಯ್ತು. ಏನಂತ ತನಿಖೆ ಮಾಡಿದ್ರ? ಕೋರ್ಟ್ಗೆ ಚಾರ್ಜ್ ಶೀಟ್ ಹಾಕಿದ್ರ? ಕೋರ್ಟ್ ಅವ್ರು ನಮ್ಮನ್ನ ಕರೆದು ಬಿಟ್ಟು ಕಟಕಟೆಯಲ್ಲಿ ನಿಲ್ಸಿ ಏನಪ್ಪಾ ನಲ್ವತ್ತು ಪರ್ಸೆಂಟ್ ತಿಂದಿದ್ದೀರಾ ಅಂತ ಎಲ್ಲಾನ ಕೋರ್ಟಲ್ಲಿ ನಮ್ಮ ಮೇಲೆ ಕೇಸ್ ಹಾಕಿದಾರ? ಎಲ್ಲೂ ಇಲ್ಲ. ನಾವೇ ನಿಮ್ಮ ಮೇಲೆ ಕೇಸ್ ಹಾಕಿದಿರಿ. ಈಗ ಹೆಂಗಂದೆ ನೀನ್ ನಲ್ವತ್ತು ಪರ್ಸೆಂಟು ಅಂತೇಳಿ ನಾವೇ ಈಗ ಕೋರ್ಟಲ್ಲಿ ಹಾಕಿ ಆ ರಾಹುಲ್ ಗಾಂಧಿ, ಆಮೇಲೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇಷ್ಟು ಜನ ಬೇಲಲ್ಲಿದ್ದಾರೆ. ಈಗ ಬೇಲ್ ತಗೊಂಡಿದ್ದಾರೆ ನಮ್ಮ ಮೇಲೆ ನಲವತ್ತು ಪರ್ಸೆಂಟ್ ಅಂದಿದ್ಕೆ ಕೇಸ್ ಹಾಕಿ ಬೇಲಲ್ಲಿದ್ದಾರೆ. ಈಗ ಒಂದ್ಸರಿ ಅಪಿಯರ್ ಆಗಿದ್ದಕ್ಕೆ ಸ್ವತಃ ಅಪಿಯರೆನ್ಸ್ ಅಂತ ಹೇಳಿ ಕೋರ್ಟ್ ಆರ್ಡರ್ ಮೇಲೆ ಮೇಲೆ ರಾಹುಲ್ ಗಾಂಧಿನೂ ಕೂಡ ಬಂದು ಕೋರ್ಟ್ ಅಲ್ಲಿ ಕಟಕಟೆಯಲ್ಲಿ ನಿಂತಿದ್ರು. ಈ ನಮ್ಮ ಮೇಲೆ ಆಪಾದನೆ ಮಾಡಿದ್ರಿ ನೀವು. ಈಗ ನೀವು ಸ್ವತಃ ಸಿದ್ದರಾಮಯ್ಯನವರು.